ಇದ್ರು, ನಾನು ಅವ್ರ ಜೊತೆಲಿ ಇದ್ದವನು. ಈ ಸರಿ ಯಾಕೋ ಏನೋ ಡೆವಲಪ್ಮೆಂಟ್ಗೆ ದುಡ್ಡು ಕೊಡ್ತಾ ಇಲ್ಲ. ನಿಮ್ಗೆ ಒಂದು ಹೇಳ್ತೀನಿ, ನಮ್ಮ ಮುನ್ಸ್ವಾಮಿ ಅವ್ರು ಕೂಗಾಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಂದು ಬೋರ್ ಕೊಡ್ತಾರೆ. ಏನ್ ಮಾಡ್ಬೇಕು ನಾವು? ಆರ್ನೂರು ಏಳ್ನೂರು ಅರ್ಜಿ ಇರ್ತವೆ.
ಆಯ್ತು
ಆ ಮಾದಿಗ ಸಮುದಾಯಕ್ಕೆ ಒಂದು, ಒಲೆಯರ್ ಸಮುದಾಯಕ್ಕೆ ಒಂದು, ನಾಯಕರ ಸಮುದಾಯಕ್ಕೆ ಒಂದು, ಇಲ್ಲಿ ನಮ್ಮ ಮುಸ್ಲಿಂ ಸಮಾಜದ ಕೊಟ್ರೆ ಒಂದು ಬೋರ್ ಕೊಟ್ರೆ ಹೆಂಗ್ ಹಂಚೋದು ನಾವು? ನಾವು ಡೆವಲಪ್ಮೆಂಟ್ ಅಂದ್ರೆ ಏನು ಅದು ಅರ್ಥ ನಾನು ಹೇಳಿ ತಿಳ್ಕೊಬೇಕಲ್ಲ. ಸಾಧಾರಣ ಒಂದು ಕೊನೆ ಪಕ್ಷ ಒಂದ್ ಹತ್ತಿಪ್ಪತ್ತು ಜನಕಾರ ಕೊಟ್ರೆ ಖುಷಿ ಆಗ್ತದೆ. ಒಂದ್ ಕೊಟ್ಟು ಏನ್ ಮಾಡೋದು ಜಮೀರಣ್ಣ?
ಆಯ್ತು, ಮುಂದಕ್ಕೆ ಹೋಗಿ. ಪ್ರಶ್ನೆ ಕೇಳಿದ್ರೆ ಆಗ್ತದೆ ಈಗ.
ಇವತ್ತಿಂದ ಇಲ್ಲ, ಮುಂಚೆಯಿಂದಾನೇ ಒಂದೊಂದು ಕೊಡ್ಕೊಂಡು ನಾವು ನಾವು ಸರ್ಕಾರ ಬಂದಿಲ್ಲ, ಮುಂಚೆಯಿಂದ ಒಂದೊಂದು ಕೊಡ್ಕೊಂಡು ಬರ್ತಾ ಇರೋದು ಈಗ.
ಇಲ್ಲ, ನಾನು ಇಪ್ಪತ್ತು ವರ್ಷ ಎಂ ಎಲ್ ಎ ಎಂಟು ಹತ್ತು ಕೊಟ್ಟಿದ್ದೀನಿ, ಸುಮ್ಮನೆ ಹೇಳ್ಬೇಡ ಕುತ್ಕ ದಯಮಾಡಿ.
ಹಾ.
ಏಳು ಎಂಟು ಕೊಟ್ಟಿದ್ದಾರೆ, ನಾನು ಅವ್ರ ಜೊತೆ ಮೇಲೆ ಇಪ್ಪತ್ತು ವರ್ಷ ಇದ್ದೀನಿ. ಏಳು ಎಂಟು ಕೊಟ್ಟ ಏನ್ರಿ ಗೌಡ್ರ, ಕೊಟ್ಟಿಲ್ವಾ?
ಆಯ್ತು, ಮುಂದೆ
ಕೊಟ್ಟಿದ್ದಾರೆ.
ನಿಗಮ ಜಾಸ್ತಿ ಮಾಡ್ಯಾರು.
ಮುಂದೆ ಕೊಟ್ಟಿದ್ದು
ಅಂಬೇಡ್ಕರ್ ನಿಗಮ ಏಳು ಐತೆ. ಆ ಏಳು ಕೊಡ್ತದಲ್ಲ, ಅವನೊಂದೊಂದು ಹಂಚ ರಸ್ತೆಯ ಏಳು ನಿಗಮನು ಒಂದು ಸೇರ್ಸ್ ಕೊಡ್ಬೇಕಾಯ್ತು.
ಇಲ್ಲ, ಆದ್ರೆ ಹಂಗಾಗಿ ಡೆವಲಪ್ಮೆಂಟ್ ಬಗ್ಗೆ ಇದು ಮರೀಚಿಕೆ ಆಗಿದೆ.
ಏಳೇ ಬತ್ತದ್ದು, ಆಗ ಏಳೇ ಆತದ್ದು. ಆ ಹರಿಜನರಿಗೆ
ನಾನೇನ್ ಹೇಳ್ತೀನಿ ಅಂದ್ರೆ ಅಧ್ಯಕ್ಷ,
ಆಯ್ತು
ಏಳೇ ಬರೋದು.
ಗ್ಯಾರಂಟಿಗೆ ಐವತ್ ಸಾವಿರ ಐವತ್ತಾರು ಸಾವಿರ ಕೋಟಿ ಅಂತ ಹೇಳಿದೆ, ತುಂಬಾ ಸಂತೋಷ, ನಮ್ದೇನು ವಿರೋಧಿಲ್ಲ. ಅದು ನಾಡಿನ ಜನತೆ ಕೊಡದೆ ಹೊರಗಡೆಗೆ ಹೆಂಗ್ ಕೊಡಕ್ಕಿಲ್ಲ. ಆದ್ರೆ ಇವರು ಮೂರುವರೆ ರೂಪಾಯಿ ಪೆಟ್ರೋಲ್ ಜಾಸ್ತಿ ಮಾಡಿದ್ರು, ಮೂರು ರೂಪಾಯಿ ಡೀಸೆಲ್ ಜಾಸ್ತಿ ಮಾಡಿದ್ರು, ಆಮೇಲೆ ಜನ ಇಪ್ಪತ್ತು ರೂಪಾಯಿ ಇತ್ತು ಸ್ಟಾಂಪ್ ಪೇಪರ್ ಅಧ್ಯಕ್ಷರೇ, ಇವತ್ತು ಐನೂರು ರೂಪಾಯಿ ಕೊಡ್ಬೇಕು ಒಂದು ಅಗ್ರಿಮೆಂಟ್ ಮಾಡ್ಬೇಕಾದ್ರೆ, ನೂರು ರೂಪಾಯಿ ಕೊಡ್ಬೇಕು, ಇಷ್ಟೊಂದು ಜಾಸ್ತಿ ಆಗಿದೆ. ಅದರಲ್ಲೂ ಬಿಡಿ ಆ ಇದೆಂತದ್ದು ಲಿಕ್ಕರ್ ಅಂತೂ ಮೂರು ಪಟ್ಟು ಜಾಸ್ತಿ ಆಗಿದೆ. ಇವೆಲ್ಲವೂ ಯಾವ್ದು ನೀನ್ ಕುಡಿಯೋದು ಕಡಿಮೆ ಆಯ್ತಪ್ಪ, ಬರೋದು ಕುಡಿಯೋದು ಕಡಿಮೆ ಆಗಿಲ್ಲ. ಹಂಗಾಗಿ ಇದು ನಾನು ಏನ್ ಪ್ರಶ್ನೆ ಮಾಡ್ತೀನಿ ಅಧ್ಯಕ್ಷ ಅಂದ್ರೆ, ಇಲ್ಲಿ ಟೋಟಲ್ ಎಷ್ಟು ಬಂದಿದೆ ಸರ್ಕಾರಕ್ಕೆ ಅಂತ ಮಾಹಿತಿ ಬೇಕಲ್ಲ. ಈ ಟೋಟಲ್ ನಲ್ಲಿ ಎಷ್ಟೆಷ್ಟು ಬಂದಿದೆ ಅಂತ ಮಾಹಿತಿ ಕೊಡಿ. ಅದು ಕೊಟ್ಟಿಲ್ಲ. ಬರೀ ಐವತ್ತಾರು ಸಾವಿರ ರೂಪಾಯಿ ಕೊಡ್ತೀವಿ ಗ್ಯಾರಂಟಿಗೆ ಏನರ್ಥ? ಕೊಟ್ಕೊಳ್ಳಿ, ನಿಮ್ ಗ್ಯಾರಂಟಿ ಕೊಡೋಕಿಲ್ಲ. ನೀವೆಷ್ಟು ಟ್ಯಾಕ್ಸ್ ಹಾಕಿದಿರಿ, ಎಷ್ಟು ಅಮೌಂಟ್ ಸರ್ಕಾರಕ್ಕೆ ಬಂದಿದೆ ಅಂತ ಹೇಳ್ಬೇಕಲ್ಲ ಮಾನ್ಯ ಫೈನಾನ್ಸ್ ಮಿನಿಸ್ಟರ್ ಮುಖ್ಯಮಂತ್ರಿಗಳು. ಹಾಗಾಗಿ ಇದ್ರ ಬಗ್ಗೆ ದಯಮಾಡಿ ಹೇಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪಡಿತರ ಚೀಟಿ ಯಾರ್ಯಾರು ವಿತರಣೆ ಮಾಡ್ತಾರೆ ದಯಮಾಡಿ ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ, ಬಿಸಿ ಊಟ ಮಾಡೋರಿಗೆ ದಯಮಾಡಿ ವಿತರಣೆ ಮಾಡೋದು ಬೇಡ. ಯಾಕೆಂದ್ರೆ ಅವ್ರಿಗೆ ಕೂಡ ನಾಲ್ಕು ಸಾವಿರ ಐದು ಸಾವಿರ ಸಂಬಳದಲ್ಲಿ ಜೀವನ ಮಾಡ್ತಾರೆ. ಅವ್ರಿಗೆ ನೀವು ರೇಷನ್ ಕಾರ್ಡ್ ವಿತರಣೆ ಮಾಡಿದ್ರೆ ಬಹಳ ಕಷ್ಟ ಆಗುತ್ತೆ. ದಯಮಾಡಿ ಅದನ್ನು ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಗ್ಯಾರಂಟಿ ಅನುಷ್ಠಾನಕ್ಕೆ ಅಧ್ಯಕ್ಷರೇ ಅದೇ ಅದೇ ಹೇಳ್ತೇನೆ, ಗ್ಯಾರಂಟಿ ಗ್ಯಾರಂಟಿ ಅನುದಾನಕ್ಕೆ ಏನ್ ಐವತ್ತಾರು ಸಾವಿರ ಕೋಟಿ ಕೊಡ್ತಾ ಇದ್ರಿ ನೀವು, ಅದು ಸ್ಟೇಟ್ ಎಕ್ಸ್ಚೆಕರ್ ಇಂದ ಕೊಡೋದು, ಯಾವ ಪಾರ್ಟಿ ಫಂಡ್ ಅಲ್ಲ.
ಆಯ್ತು,
ಆದ್ರೆ ನಮ್ ಸರ್ ಈ ಸರ್ಕಾರ ಅನುಷ್ಠಾನ ಮಾಡ್ಲಿಕ್ಕೆ ಕಾಂಗ್ರೆಸ್ ಖಾತೆ ಹೋಬಳಿ ಗೋಪಾಲ.
ಅದು ಇದರಲ್ಲಿ ಬರುದಿಲ್ಲ ಕೃಷ್ಣಪ್ಪ, ಅದು ಬರ್ತದ?
ತಾಲೂಕು ದಯಮಾಡಿ ಅದನ್ನ ತಗೊಂಡೋಗಿ ನೀವು ಸಂಬಳ ಕೊಡೋದಾದ್ರೆ ಏನರ್ಥ?
ನೀವು ಏನು ಚರ್ಚೆ ಆಗ್ತದ ಅದು? ಇಲ್ಲ, ಬರುದಿಲ್ಲ ಅದರಲ್ಲಿ. ಆಯ್ತು, ನೀವು ಪಾಯಿಂಟ್, ನೀವು ಟ್ರ್ಯಾಕಿಗೆ ಬನ್ನಿ.
ಸ್ಟೇಟ್ ಎಕ್ಸ್ಚೆಕರ್ ಅಮೌಂಟ್ ಎಲ್ಲ ಫಂಡ್ ಅಲ್ಲ
ನೀವು ನೋಡಿ, ಅದು ಅನುದಾನ ಕೊರತೆಯಲ್ಲಿ ಬರ್ತದ?
ಅಲ್ಲ ಒಂದ್ ನಿಮಿಷ, ಎಲ್ಲಿ ಲಾಸ್ ಆಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ, ದಯಮಾಡಿ.
ನೀವು ನೀವು ತಗೊಂಡಂತ ಅಲ್ಲ, ನೀವು ಸಿಕ್ಸ್ಟೀನ್ ತಗೊಂಡು ಚರ್ಚೆಯಲ್ಲಿ ಬರ್ತದೆ ಅದು.
ನೋ ಹಂಗಾಗಲ್ಲ ಅಧ್ಯಕ್ಷ.
ಬರದಿದ್ದನ್ನು ಯಾಕೆ ನೀವು ತಗೊಳ್ತೀರಿ ಚರ್ಚೆಗೆ? ಅದನ್ನು ಬೇರೆ ಬಹಳ ಜನ ಮಾತಾಡ್ಲಿಕ್ಕಿದ್ದಾರೆ, ಇದಕ್ಕೆ ಸಂಬಂಧಪಟ್ಟ ಅದಕ್ಕೆ ಸೀಮಿತವಾಗಿ ಮಾತಾಡಿ, ಅನುದಾನಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿ.
ಅಧ್ಯಕ್ಷರೇ ಕೇಳಿ, ದಯಮಾಡಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಸ್ಟೇಟ್ ಎಕ್ಸ್ಚೆಕರ್ ಇಂದ ಐವತ್ತಾರು ಸಾವಿರ ಕೋಟಿನ ಇದಕ್ಕೆ ಗ್ಯಾರಂಟಿ ಕೊಡ್ತಾ ಇದೀವಿ.
ಆಯ್ತು, ಅದು ಸಬ್ಜೆಕ್ಟೇ ಬೇರೆ. ಇಲ್ಲಿ ಅನುದಾನ ಅನುದಾನ ಕೊರತೆ ಅಂತ ಹೇಳಿದ್ದು ನೀವೇ.
ಗ್ಯಾರಂಟಿ ಅನುಷ್ಠಾನ ಯಾರು ಮಾಡ್ಬೇಕು?
ಐವತ್ತಾರು ಸಾವಿರ ಕೋಟಿ ದುಡ್ಡಿದೆ ಅಂತ ಹೇಳಿ ನೀವು ಹೇಳ್ತೀರಿ.
ಎ ಸಿ ಮಾಡ್ಬೇಕು, ತಹಸೀಲ್ದಾರ್ ಮಾಡ್ಬೇಕು, ಅಥವಾ ಸ್ಥಳೀಯ ಶಾಸಕರ
ಅಧ್ಯಕ್ಷರೇ, ಈಗ ಅವರು ಹೇಳ್ಬಿಡ್ಲಿ, ಅವ್ರ ಕ್ಷೇತ್ರದ ಜನಕ್ಕೆ ಬೇಡ ಗ್ಯಾರಂಟಿಗಳು ಅಂತ ಹೇಳ್ಬಿಡ್ಲಿ.
ಅದು ಸಬ್ಜೆಕ್ಟ್ ಅಲ್ಲ, ಅದು ಅದು ಸಬ್ಜೆಕ್ಟ್ ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ.
ನೋ,
ಈಗ
ಆಯ್ತು, ಬೇರೆ
ದಯಮಾಡಿ
ಇದರಲ್ಲಿ ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ, ಯಾವುದೇ ಪಕ್ಷ ಇಲ್ಲ, ಎಲ್ಲ ಬಡವರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಗ್ಯಾರಂಟಿ.
ಆಯ್ತು ವಿಚಾರ ಹೇಳಿ.
ನಿಮ್ ಕ್ಷೇತ್ರಕ್ಕೆ ಬೇಡ ಅಂತ ಹೇಳ್ಬಿಡಿ, ನಿಮ್ ಕ್ಷೇತ್ರದ ಜನಕ್ಕೆ ಕೊಡೋದು ಬೇಡ ಅಂತ ಹೇಳ್ಬಿಡಿ ನೀವು.
ಅದನ್ನ ನಾನು ಹೇಳ್ತೀನಿ. ಕ್ಷೇತ್ರಕ್ಕೆ ಯಾರು ಇಂಪ್ಲಿಮೆಂಟ್ ಮಾಡ್ಬೇಕು? ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರ್ ಮಾಡ್ಬೇಕು. ಅದನ್ನ ಬಿಟ್ಟು ಅಥವಾ ಸ್ಥಳೀಯ ಶಾಸಕರ ಅಧ್ಯಕ್ಷ ಮಾಡ್ಬೇಕು.
ಕೃಷ್ಣಪ್ಪರೇ, ತಂದು ಗ್ಯಾರಂಟಿ ಗ್ಯಾರಂಟಿ ಯಾಕಂತೀರ ಅಂತ ಬೇಡ, ಗ್ಯಾರಂಟಿ ಬೇಡ, ವಜಾ ಮಾಡಿ ಅಂತ ಹೇಳಿ ಹೇಳ್ಬಿಡ್ರಿ. ಧೈರ್ಯ ಇದ್ರೆ ನಿಮಗೆ ಇದಿದ್ರೆ ಹೇಳ್ರಿ,
ಏನು ಐವತ್ತ ಒಂದ್ ಲಕ್ಷ ಕೋಟಿ ಖರ್ಚು
ಶಿವಲಿಂಗ
ಬೇಡ ಗ್ಯಾರಂಟಿ
ಮಾಡ್ರಿ,
ಅವ್ರೆ,
ರದ್ದು ಮಾಡಿ ಅಂತ ಹೇಳ್ರಿ. ನಿಮಗೆ ತಾಕತ್ತಿದ್ರೆ
ನೀವು ಲಕ್ಷ ಕೋಟಿ ಖರ್ಚು ಮಾಡಿ, ನಾವೇನ್ ಬೇಡ ಅಂತೀವ?
ಕೃಷ್ಣಪ್ಪರವ್ರೆ,
ಮಾತಾಡಕ್ ಬಿಡಿ
ಗ್ಯಾರಂಟಿ ಕೊಡೋರಿಗೆ ಗ್ಯಾರಂಟಿ
ಯಾರು ಹಂಗೆ ಬರೀ ಹದಿನೈದು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಹೊಡ್ಕಂತೀರ.
ಅಧ್ಯಕ್ಷರೇ, ಮಾತಾಡಕ್
ನಮ್ದೇನ್ ವಿರೋಧ ಇಲ್ಲ ರೀ,
ತಾಕತ್ತಿದ್ರೆ ಹೇಳ್ರಿ, ರದ್ದು ಮಾಡಿ
ಮಾಡಿ
ಆಯ್ತು.
ಗ್ಯಾರಂಟಿ ಅಂತವ
ಮಾತಾಡ್ಲಿ.
ಅಲ್ಲ, ನೀವ್ ಯಾಕೆ ಮಾತಾಡ್ಬೇಕು?
ವಿರೋ- ವಿರೋಧ ಇಲ್ಲ.
ಇದೀಗ ಅನುದಾನದ ಕೊರತೆಯಲ್ಲಿ ಬರ್ತದೆ ವಿಚಾರ, ನಿಮ್ಮ ಶಿಕ್ಷಣ ಚರ್ಚೆಯಲ್ಲಿ
ಗ್ಯಾರಂಟಿ ರದ್ದು ಮಾಡಿ ಅಂತ ಹೇಳಿ,
ಗ್ಯಾರಂಟಿ
ಬರ್ತದ.
ಒಗ್ಗಟ್ಟಿಂದ ಹೇಳಿ,
ನೀವು ಯಾಕೆ ಮಾತಾಡ್ಬೇಕಿದ್ದನ್ನು?
ಇಂಪ್ಲಿಮೆಂಟೇಷನ್ ಅಧ್ಯಕ್ಷ
ಹೇಳ್ರಿ.
ಇದು ನಿಮ್ಮ ಚರ್ಚೆಯಲ್ಲಿ ಬರ್ತದ.
ಯಾರು ಮಾಡ್ಬೇಕು?
ಆ ಕೊರತೆ, ಅನುದಾನದ ಕೊರತೆ ಬಗ್ಗೆ ಮಾತ್ರ ಮಾತಾಡಿ ನೀವು, ಅದರ ಬಗ್ಗೆ ಮಾತ್ರ ಮಾತಾಡಿ.
ಕಾರ್ಯಕರ್ತರಿಗೆ ಸಂಬಳ ಕೊಟ್ಟು ಮಾಡ್ತೀರಾ ಅಂದ್ರೆ ಏನರ್ಥ ಇದು?
ಆಯ್ತು, ಕುತ್ಕೊಳ್ಳಿ. ಈಗ ಆಯ್ತು, ಲಾಸ್ಟ್ ಮೇಲೆ ಒಂದು ನಿಮಿಷ ಮುಗಿಸಿ.
ಏನರ್ಥ ಇದು? ಹಂಗಾರೆ ಸರ್ಕಾರ ಬಂದವಲ್ಲ ಗ್ಯಾರಂಟಿನ
ಇಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ಅದೇ
ಮತ್ತೊಂದು
ಅವ್ರಿಗೇನ್
ನಿಮ್ಗೆ ಎಲ್ಲ
ಆಯಾ ಪಕ್ಷದ
ಅಂದ್ರೆ
ಪಕ್ಷದವ್ರಿಗೆ
ಕಾರ್ಯಕರ್ತರಿಗೆ ಕೊಡ್ತೀರಾ,
ಅಧ್ಯಕ್ಷರೇ,
ತಾಕತ್ತಿದ್ರೆ ಗ್ಯಾರಂಟಿ
ಆಯಾ ಪಕ್ಷದ
ಅವ್ರಿಗೇನ್ ಹೊಟ್ಟೆ ಉರಿ
ನಿಲ್ಲಿಸಿ ಅಂತ ಹೇಳ್ರಿ
ಕಾರ್ಯಕರ್ತರಿಗೆ ಕೊಡ್ತಾರೆ ಅಧ್ಯಕ್ಷ.
ಅಂದ್ರೆ
ಸದನದಲ್ಲಿ.
ಅದು ಇದು ಬಹಳ
ಅಧ್ಯಕ್ಷರೇ,
ಹೇಳಿ ಸದನದಲ್ಲಿ.
ಅನ್ಯಾಯ ಆಗಿದೆ. ಅದರಿಂದ
ಆಯ್ತು
ಅಧ್ಯಕ್ಷರೇ, ಅವ್ರಿಗೇನ್ ಹೊಟ್ಟೆ ಉರಿ ಅಂದ್ರೆ ಭಾರತ ದೇಶದಲ್ಲಿ ಅಲ್ಲ, ಭಾರತ ದೇಶದಲ್ಲಿ ಯಾವುದೇ ಮುಖ್ಯಮಂತ್ರಿ ಬದಲಾವಣೆ ಆದ್ರೂ ಹೊಟ್ಟೆ ಉರಿ ಅವ್ರಿಗೆ
ನಾನು ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಏನು ಸರ್ಕಾರದ ಆದೇಶದಲ್ಲಿ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ ಆ ಪಕ್ಷದ ಕಾರ್ಯಕರ್ತರಿಗೆ ಸಂಬಳ ಕೊಟ್ಟು ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಈ ದೇಶದಲ್ಲಿ ಎಲ್ಲೂ ಇಲ್ಲ, ಯಾವ ಪಾರ್ಟಿಯಲ್ಲಿ ಇಲ್ಲ.
ಆಯ್ತು, ನೀವು ನೀವು ಅನುದಾನದ ಕೊರತೆ ಬಗ್ಗೆ ಮಾತಾಡಿ
ಏನಿಲ್ಲ. ನೀವು ನೀವು ಮಾತ್ರ.
ಇದು ಒಂದು ಲೂಟಿ ಹೊಡೆಯ ಕೆಲಸನ ಕಾಂಗ್ರೆಸ್ ಇಂದ ಸ್ಟೇಟ್ ಎಕ್ಸ್ಚೆಕರ್ ಅಮೌಂಟ್ ಅನ್ನ ಇದು ಅನ್ಯಾಯ ಆಗ್ತದೆ.
ಕೃಷ್ಣಪ್ಪ. ಆಯ್ತು, ಸಾಕು. ಆಯ್ತು, ನಂದ ಸ್ವಾಮಿ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷ,
ಸ್ವಾಮಿ ಮಾತಾಡಿ.
ಯಾವುದೇ ಕಾರಣಕ್ಕೂ ಅದು ಮಾಡಬಾರ್ದು. ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಡಿಬೇಕೆ ಹೊರತು ನಾನು ಬೇರೆದಲ್ಲ.
ಈಗ ಏನು ನಿಯಮ ಅರವತ್ತೊಂಬತ್ತರಡಿ ಚರ್ಚೆಗೆ ತಾವು ನೀಡಿದ್ದೀರಿ, ಆ
ಹಾಗಾಗಿ
ಈಗ ನಾರಾಯಣ ಸ್ವಾಮಿ
ಚರ್ಚೆ ವಿಚಾರವಾಗಿ
ಆಮೇಲೆ ಕ್ಷೇತ್ರದ
ಮಾತಾಡ್ತಾರೆ. ಕೃಷ್ಣಪ್ಪ ಯಾವಾಗ ರೆಕಾರ್ಡಿಗೆ ಹೋಗಬೇಡಿ, ರೆಕಾರ್ಡ್ ಯಾವ ತಗೊಳ್ಬೇಡಿ. ಕೃಷ್ಣ ಮಾತಾಡಿ ಸ್ವಾಮಿ,
ಆ ಚರ್ಚೆ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಸದನ ಸಮಿತಿಯ ಎಸ್ ಸಿ ಎಸ್ ಟಿ ಸದನ ಸಮಿತಿಯ ಅಧ್ಯಕ್ಷನಾಗಿ ಕೆಲವೊಂದು ಮಾಹಿತಿನ ಬೆಳಕು ಚೆಲ್ಲಬೇಕಾದಂತ ಅನಿವಾರ್ಯತೆ ನನಗೆ ಬಂತು.
ಫಾಸ್ಟ್, ಬೇಗ ಬೇಗ.
ಕಾರಣ ಏನಂದ್ರೆ, S C P T S P ಕಾಯ್ದೆನ ಮೊದಲು ನಮ್ಮ ಸುನೀಲ್ ಅವರು ಮತ್ತು ಅವರ ಸ್ನೇಹಿತರು
ಅಲ್ಲ, ಅನು ಕ್ಲಾ
ಈಗ ಅಧ್ಯಕ್ಷ, ನಾನು ಮಾತು ಮುಗಿಸ್ತೀನಿ, ಆಮೇಲೆ ಮಾತಾಡಿ, ನಂದೇನು
ಓದ್ಕೊಂಡ್ಬರ್ತಾರೆ. ಒಂದ್ ನಿಮಿಷ
ನೋಡಿ,
ಅಭ್ಯಂತರ ಇಲ್ಲ.
ಆಯ್ತು, ಮಾತಾಡ್ತಾ ಇದ್ದೀರಿ.
ಅನುದಾನ ಕೊರತೆ ಮಾತಾಡಿ.
ದಯಮಾಡಿ you can speak afterward, ದಯಮಾಡಿ.
ನಾನು.
ಸ್ವಾಮಿ ಅವರೇ,
ಅವಕಾಶ ಕೊಟ್ಟಿದ್ರಿ.
ಆಮೇಲೆ ಅಧ್ಯಕ್ಷ
ನೀವು ಎಸ್ ಪಿ ಪಿ ಎಸ್ ಪಿ ಇದರ ಬಗ್ಗೆ ಬೇಡ, ಅನುದಾನ ಕೊರತೆಗೆ ಸಂಬಂಧ ಕ್ಲಾರಿಫಿಕೇಶನ್
ಆಯ್ತು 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 ಅಧ್ಯಕ್ಷ,
ತಾರತಮ್ಯ
ಅದಕ್ಕೆ ಮೇನೆ ಮುಖ್ಯಮಂತ್ರಿ ಮತ್ತೆ
ಅಧ್ಯಕ್ಷ
ಕಾಂಗ್ರೆಸ್
ಕ್ಲಾರಿಫಿಕೇಶನ್ ಮಾಡ್ತಾರೆ.
ಆ ವಿಚಾರವಾಗಿ
ಶಾಸಕರಿಗೆ ಇಪ್ಪತ್ತೈದು ಕೋಟಿಯಿಂದ ಎಷ್ಟು ಕೊಟ್ಟಿದ್ದಾರೆ, ನಮ್ಗೆ
ನಿಮ್ಗೆ ಎಷ್ಟು ಅನುದಾನ ಸಿಕ್ಕಿದೆ ಏನು ಸಿಗ್ತಾನೆ ಹೇಳಿ.
ಅಧ್ಯಕ್ಷ
ಒಂದ್ ರೂಪಾಯಿ ಕೊಟ್ಟಿಲ್ಲ. ಹಂಗಾರೆ ನಮ್ಗೇನ ನಮ್ ಶಾಸಕರನ್ನ ಎಲೆಕ್ಟ್ ಮಾಡಿದ್ರು ನಮ್ಮನ್ನೆಲ್ಲ ಈಗ ಅಲ್ಲ.
ಆಯ್ತು ಕೃಷ್ಣ, ಅದನ್ನ ಇಷ್ಟು ತನಕ ಹೇಳಿಲ್ಲಲ್ಲ.
ಈಗ ನಾವು ಜಿ ಎಸ್ ಟಿ ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಯಾಕೆ ವ್ಯತ್ಯಾಸ ಇದು?
ಓಕೆ,
ಎಲ್ಲರೂ ಸಮಾನವಾಗಿ ಹಂಚ್ಬೇಕು. ಇವತ್ತು ಕೇಂದ್ರ ಸರ್ಕಾರದ ಮುಂದೆ ನೀವು ಧರಣಿ ಕೊಡ್ತೀರಿ, ನಮಗೆ ಸರಿಯಾಗಿ ಜಿ ಎಸ್ ಟಿ ಕೊಟ್ಟಿಲ್ಲ ಅಂತ. ನೀವು ಮಾಡ್ತಾ ಇರೋದೇನು? ನೀವು ಅದನ್ನೇ ಮಾಡ್ತಾ ಇದ್ದೀರಲ್ಲ, ಏನ್ ವ್ಯತ್ಯಾಸ ಆಯ್ತು? ಹಾಗಾಗಿ ನಾನು ಸರ್ಕಾರಕ್ಕೆ ವಿನಂತಿಸ್ತೇನೆ, ಸಮಾನವಾಗಿ ಹಂಚ್ಬೇಕು,
ಜಿ ಎಸ್ ಟಿ ಧರಣಿ ಮಾಡಿದ್ ಕೊಡ್ಲಿಲ್ಲ. ಕಡೆಗೆ ಅಧ್ಯಕ್ಷ
ನೀವು ನೀವು ಒಪ್ತಾ ಇದ್ರಿ ಕೇಂದ್ರ ಸರ್ಕಾರ ಮಾಡ್ತಾ ಇರೋದು
ಸಮಾನವಾಗಿ ಹಂಚ್ಬೇಕು ಅನ್ನೋದು ನನ್ನ
ಅಧ್ಯಕ್ಷ
ಒಪ್ತಾ ಇದ್ರಲ್ಲ?
ಡಿಮ್ಯಾಂಡ್.
ನೀವು ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ಒಪ್ತಾ ಇದ್ರಲ್ಲ ಅಣ್ಣ?
ನೀವು ಕೊಡ್ಲಿಲ್ಲ, ಕಡೆಗೆ ಧರಣಿ ಮಾಡಿದ್ರು ಕೊಡ್ಲಿಲ್ಲ.
ಅಣ್ಣ ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ಒಪ್ತಾ ಇದ್ರಲ್ಲ?
ನೀವು ತಮ್ಮ ಕೋರ್ಟ್ಗೆ ಹೋಗಿ ತಗೊಂಬಂದ್ರು ಜಿ ಎಸ್ ಟಿನ.
ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ಒಪ್ತಾ ಇದ್ದೀರಾ?
ಅದಲ್ಲ, ನೀವು ನೀವೇನ್ ಮಾಡ್ತೀರಿ?
ಆಯ್ತು, ನೀವು ಚರ್ಚೆ ಮಾಡಬೇಡಿ.
ನೀವು ಒಪ್ಪಲ್ಲ ಅಂತ ಹೇಳಿದ್ರೆ ನೀವು ಅದನ್ನೇ ಮಾಡ್ತೀರಿ. ಏನ್ ಅವರು ನಿಮ್ಗೆ ಏನ್ ಡಿಫ್ರೆನ್ಸ್ ಏನಿದೆ ಸ್ವಾಮಿ?
ಕೃಷ್ಣಪ್ಪರವರೇ, ನೀವು ಯಾಕೆ ಚರ್ಚೆ, ಕೃಷ್ಣಪ್ಪರವ್ರೆ ನೀವು ಮಾತಾಡ್ತೀರಾ ಮತ್ತೆ ಬಂದ್ ಮಾಡ್ತೀರಾ?
ಈಗ
ಯಾವ್ದು ಅಗತ್ಯ ಅದು ಮಾತ್ರ ಮಾತು, ಅನುದಾನ ಕೊರತೆಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಆಮೇಲೆ ಅಧ್ಯಕ್ಷ, ಈ ಸರ್ಕಾರ ಬಂದ್ಮೇಲೆ ಹಿಂದೆ ಏನು ಗ್ರಾಂಟ್ ಕೊಟ್ಟಿದ್ರು ಅದೆಲ್ಲ ವಾಪಸ್ ತಗೊಂಡವ್ರೆ.
ಓಕೆ,
ಅರ್ಧ ಬರ್ಧ ಕೆಲಸ ಮಾಡಿ ಕಾಂಟ್ರಾಕ್ಟರ್ ನಿಂತವ್ರೆ.
ಸರಿ, ಓಕೆ
ಊರಲ್ಲಿ ಅರ್ಧ ಕೆಲಸ ಆಗಿದೆ. ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ದಯಮಾಡಿ ಹಿಂದೆ ಏನ್ ಮಂಜೂರಾಗಿತ್ತು,
ಶಿವಗಂಗಣ್ಣ, ನಿನಗೂ ಕೊಡಿಸ್ತೀನಿ ಎರಡ್ನೂರು ಕೋಟಿ, ಯಾಕೆ ಮಾಡ್ತಿ?
ಓಕೆ
ಏನ್ ಸರ್ಕಾರ ವಿತ್ಡ್ರಾ ಮಾಡಿದವೆಲ್ಲ ರಿಲೀಸ್ ಮಾಡ್ಕೊಡ್ಬೇಕು ಅನ್ನೋದು ನಮ್ಮ ಒತ್ತಾಯ ಅಧ್ಯಕ್ಷ.
ಓಕೆ, ಹಾ ಅದು ಕರೆಕ್ಟ್ ಬರ್ರಲ್ಲಿ.
ಈ ಎಲ್ ಒ ಸಿ ಬಗ್ಗೆ ಬಂದ್ರೆ ಕಾಂಟ್ರಾಕ್ಟರ್ ನೇಣಾಕೋ ಪರಿಸ್ಥಿತಿ ಬಂದಿದೆ.
ಓಕೆ ಓಕೆ, ಯಾರು ಕಾರಣರು?
ಮುನ್ನೂರು ಕೋಟಿ ಇನ್ನೂರು ಕೋಟಿ ಎಲ್ ಒ ಸಿ ಕೊಡ್ತಾರೆ, ನಾನು ಹೆಸರು ಹೇಳಕ್ ಬಯಸಲ್ಲ.
ಓಕೆ,
ಆದ್ರೆ ಎರಡ್ ಕೋಟಿ ಮೂರ್ ಕೋಟಿ ಕೊಡೋದಿಲ್ಲ. ಶಿವಲಿಂಗೇಗೌಡರಿಗೆ ಗೊತ್ತಿದೆ ಎಲ್ ಒ ಸಿ ಕತೆ.
ಯಾವ
ಕೂತ್ಕೊಳ್ಳಪ್ಪ, ಮಾತಾಡ್ತೀನಿ ನಾನು,
ಯಾರ್ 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 ಬಿಟ್ಟೋಗಿರೋದ ದುಡ್ಡ?
ಶಿವಲಿಂಗ ಕೂತ್ಕೊಳ್ಳಿ, ಶಿವಲಿಂಗ ಅವರೇ,
ಮಾತಾಡಿ, ಅವ್ರ ಹೆಸರು ಯಾಕೆ ತಗತ್ತೀರಾ?
ಹೇಳ್ತೀನಿ, ಕೂತ್ಕೊಂಡು ನಾನು ಹೇಳ್ತೀನಿ.
ಶಿವ ನೀವು ಯಾಕೆ
ಹೀಗಾಗಿ
ನಿಮ್ಮ ಬೊಮ್ಮಾಯಿ ಸರ್ಕಾರದಲ್ಲಿ ಬಿಟ್ಟೋಗಿರೋ ಋಣನೇ ಇನ್ನು ತೀರ್ಸಕ್ ಆಗ್ತಾ ಇಲ್ಲ.
ಮಾತಾಡ್ತೀರಿ? ಆಯ್ತು,
ಅದನ್ನೇ ನಿಮ್ ಮುಖ್ಯಮಂತ್ರಿ ಎಲ್ಲ ಬಿಡಪ್ಪ, ಬೇರೆ ಬೇರೆ ನೀನ್ ಯಾಕೆ ತಲೆಗೆ ಇದೆ, ನೀನ್ ಯಾಕೆ
ಎಷ್ಟು ಸಾವಿರ ಕೋಟಿ ಬಿಟ್ಟೋಗ್ರೆ ಅಂಕಿ ಅಂಶ ಹೇಳ್ತೀನಿ ಸ್ವಲ್ಪ ತಡ್ರಿ.
ಶಿವಲಿಂಗ ಆಯ್ತು,
ಒದ್ದಾಡಕ್ ಹೋಗ್ಬೇಡ
ಯಾರು
ಕೂತ್ಕೊಳ್ಳಿ, ನೀವು ಯಾಕೆ
ಅಧ್ಯಕ್ಷ.
ಬಿಟ್ಟೋಗಿರೋದ?
ಉತ್ತರ ಕೊಡ್ತೀರಿ? ಈಗ ಬೇಗ ಮುಗಿಸ್ಲಿ ಅವರು.
ಆಮೇಲೆ ಇಲ್ಲಿ ಏನ್ ಹೇಳ್ತೀನಿ ನಾನು ಅಂದ್ರೆ, ಬಡ ಕಾಂಟ್ರಾಕ್ಟರ್ ನೇಣಾಕಳಿಗೆ ಮುಂದೆ ಅವ್ರು ಎಲ್ ಒ ಸಿ ಕೊಡ್ಸಿ. ನೀವು ಮುನ್ನೂರು ಕೋಟಿ ಕೊಟ್ಟಿದ್ದೀರಾ, ಇನ್ನೂರು ಕೋಟಿ ಕೊಟ್ಟಿದ್ದೀರಾ, ಅದು ನನ್ನ ಹೆಸರು ಹೇಳಕ್ ಬಯಸಲ್ಲ. ಏನಾಗಿದೆ, ಅನ್ಯಾಯವಾಗಿ ಇವತ್ತು ಒಂದ್ ಕೋಟಿ, ಎರಡ್ ಕೋಟಿ, ಮೂರ್ ಕೋಟಿ ಬ್ಯಾಂಕ್ ಸಾಲ ತಂದು ಕಾಂಟ್ರಾಕ್ಟ್ ಮಾಡಿದ್ದಾರೆ. ಅವ್ರಿಗೆ ಎಲ್ ಒ ಸಿ ಕೊಡಿಸಿ ದಯಮಾಡಿ. ಹಿಂದಿನ ಸರ್ಕಾರ ಮಾಡೋದು, ನಿಮ್ ಸರ್ಕಾರ ಮಾಡ್ತಾರೆ, ಮುಂದಿನ ಸರ್ಕಾರ ಮಾಡ್ತಾರೆ, ಸಾಲ ಮಾಡೋದು ಸಹಜ. ಆ ತೀರ್ಸ್ಬೇಕಾದ್ರು ಸರ್ಕಾರಗಳು ಬಂದವ ತಿರ್ತಾರೆ. ಹಿಂದಿನ ಸರ್ಕಾರ ಮನೆ ಚೆಕ್ ಬರ್ಕೊಂಡು ಹೋಗಿಲ್ಲ, ಈ ಸರ್ಕಾರ ಏನ್ ತುಂಬ್ಕೊಂಡು ಹೋಗಿಲ್ಲ. ಆದ್ರೆ ಜವಾಬ್ದಾರಿ ನಿರ್ವಹಣೆ ಮಾಡ್ಬೇಕಾದ್ರು ಯಾವ ಸರ್ಕಾರಗಳು ಪ್ರಜಾಪ್ರಭುತ್ವದಲ್ಲಿ ಬರ್ತವೆ ಹೋಯ್ತವೆ, ಅದೆಲ್ಲ ಮುಖ್ಯ.
ಆ ಜನರ ಬಗ್ಗೆ ಮಾತಾಡಿ, ಕಾಂಟ್ರಾಕ್ಟ್ ಇರ್ತಾರೆ ಅಲ್ಲಿ.
ಅದು ಸಾಲ ತೀರ್ಸ್ಬೇಕಲ್ಲ. ಒಂದು ಮನೆ ಕೊಟ್ಟಿಲ್ಲ, ಜಮೀರ್ ಸಾಹೇಬ್ರು ಇಲ್ಲೇ ಇದ್ದಾರೆ, ಜಮೀರಣ್ಣ ಒಂದು ಮನೆ ಕೊಟ್ಟಿಲ್ಲ.
ಈಗ
ಅವ್ರ್ಯಾರೋ ಎಂ ಡಿ ಕರ್ದು ಹೇಳಿದ್ರು ಒಂದೂವರೆ ಸಾವಿರ ಮನೆ ಕೊಡಿ ಅಂತ, ಪಾಪ ಎಮ್ಮ ಸೊಪ್ಪೆ ಹಾಕ್ಲಿಲ್ಲ ಸುಶೀಲಮ್ಮ. ಒಂದೂವರೆ ಸಾವಿರ ಮನೆ ಇನ್ನೂ ಒಂದು ಕೊಟ್ಟಿಲ್ಲ,
ಸಾವಿರದ ಏಳ್ನೂರ ಐವತ್ತು ಮನೆಗಳು ಕೊಟ್ಟಿದ್ದೀನಿ ನಿಮಗೆ. ಸಾವಿರದ ಏಳ್ನೂರ ಐವತ್ತು ಮನೆಗಳು, ನಿಮ್ಮ ಮೂರುವರೆ ಸಾವಿರ ಆಗಿತ್ತು ಮನೆಗಳು, ಆ ಕ್ಯಾನ್ಸಲ್ ಮಾಡಿ ಕುನ್ಗಲ್ ಒಂದೂವರೆ ಸಾವಿರ ಕೊಟ್ಟು ಸಾವಿರದ ಏಳ್ನೂರ ಐವತ್ತು ಮನೆಗಳು ಸಾವಿರದ ಏಳ್ನೂರ ಐವತ್ತು
ನಮಗೆ ಬಂದಿಲ್ಲ, ನಮಗೆ ಬಂದಿಲ್ಲ, ಇಲ್ಲ ಇಲ್ಲ. ನೋಡಿ, ನನಗೆ ಒಂದೂವರೆ, ನಮ್ಮ ರಂಗನಾಥ್
ಆಯ್ತು, ಅದು ಮತ್ತೆ ನೋಡಿ.
ಸಾವಿರದ ಏಳ್ನೂರ ಐವತ್ತು ಮನೆ ಕೊಟ್ಟಿದ್ದೀನಿ.
ಒಂದೂವರೆ ಕೊಟ್ರಿ, ನನಗೆ ಒಂದೂವರೆ, ರಂಗನಾಥ್ ಒಂದೂವರೆ
ಸಾವಿರದ ಐವತ್ತು.
ಅಲ್ಲ, ಅವರು ಕೊಟ್ಟು ಸಾವಿರದ
ಕೊಟ್ರಿ,
ಅದೇ ನಿಮ್ದಾಯ್ತು.
ಏಳ್ನೂರ ಐವತ್ತು ಇವ್ರಿಗೆ
ಅವ್ರು ಬಿಡುಗಡೆ ಆಗ್ಲಿಲ್ಲ,
ರಂಗನಾಥ್ ನಾನು ಇದ್ದೆ
ಬಂದಿಲ್ಲ, ಎಲ್ಲೋಯ್ತದು?
ಬಿಡುಗಡೆ ಆಗಿಲ್ಲ.
ಎಬ್ರು ಸಾವಿರದ ಏಳ್ನೂರ ಐವತ್ತು ಮನೆ ಕೊಟ್ಟಿದ್ದೀವಿ.
ಕೃಷ್ಣಪ್ಪನವ್ರೆ, ನಿಮ್ಗೆ ಮನೆ ಬೇಕಾ?
ಆಮೇಲೆ ಎಸ್ ಸಿ ಎಸ್ ಟಿ ಅಧ್ಯಕ್ಷ ಭಾಷಣ ಮಾಡ್ತಾರೆ, ಮೂವತ್ತೈದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿಗೆ ನಾವು ರಿಸರ್ವ್ ಇಟ್ಟಿದ್ದೀವಿ ಅಂತ.
ನಿಮ್ಗೆ ಮನೆ ಅದು ಹೇಳಿದ್ರಲ್ಲ
ಅಫ್ಕೋರ್ಸ್ ಸನ್ಮಾನ್ಯ ಸಿದ್ದರಾಮಯ್ಯವ್ರು ಬಂದ್ಮೇಲೆ ಅದನ್ನ ಆಕ್ಟ್ ತಂದ್ರು, ಅದನ್ನ ನಾವು ಭಾಗವಹಿಸಿದೀವಿ. ಆಕ್ಟ್ ತಂದಿದ್ದಾರೆ, ಸಂತೋಷ. ಆದ್ರೆ S C S T colony concrete ಇಲ್ಲ, ಅಥವಾ ಚರಂಡಿ ಇಲ್ಲ, ಏನು ಡೆವಲಪ್ಮೆಂಟ್ ಇಲ್ಲ.
ಮತ್ತೆ
ಹಾಗಾಗಿ ಆ ದುಡ್ಡು ಎಲ್ಲಿ ಹೋಯ್ತು ಅಂತ ನಾನು ಪ್ರಶ್ನೆ ಮಾಡೋಕ್ಕೆಲ್ಲ ಸುನೀಲ್ ಸುದೀರ್ಘವಾಗಿ ಮಾತಾಡಿದ್ದಾರೆ, ಪದೇ ಪದೇ ರಿಪೀಟ್ ಮಾಡುವಂತ ಅವಶ್ಯ ಇಲ್ಲ ಅಧ್ಯಕ್ಷ.
ಓಕೆ
ಎಂ ಐ ಬಗ್ಗೆ ಬಂದರೆ ಕೆರೆ ತುಂಬಾ ಕಾರ್ಯಕ್ರಮ ಮಾಡಿದೆ. ನಮ್ಮಲ್ಲಿ ಮೂವತ್ತೈದು ಕೆರೆಗೆ ಹಿಂದಿನ ಸರ್ಕಾರ ಮಂಜೂರು ಮಾಡಿದ್ರು. ಅದಕ್ಕೆ ಜಾಕ್ವೆಲ್ ಎಲ್ಲ ಆಗಿದೆ, ಪೈಪ್ ಲೈನ್ಗೆ ದುಡ್ಡು ಕೊಡ್ತಾ ಇಲ್ಲ. ನಾನು ನಾಲ್ಕು ಸರಿ ಹೋಗಿ ಮಿನಿಸ್ಟರ್ ಹತ್ರ ಕೂತ್ಕೊಂಡು ಮಾತಾಡಿದ್ದೀನಿ, ಕೊಡಬಾ ಜನಕ್ಕೆ ತೊಂದರೆ ಆಗ್ತದೆ ಅಂದ್ರೆ ಕೆಲಸನ ಏನ್ ಡೆವಲಪ್ಮೆಂಟ್ ಮಾಡೋದು, ಏನ್ ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ ತಿಳ್ಕೋಬೇಕಲ್ಲ.
ಓಕೆ
ಮತ್ತೊಂದು ಅಂದ್ರೆ ಬಹಳ ಇಂಪಾರ್ಟೆಂಟ್ ಈ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಎಜುಕೇಶನ್, ಹೆಲ್ತ್.
ಓಕೆ
ಇವತ್ತು ಅತಿಥಿ ಶಿಕ್ಷಕರು ಕೊಡ್ತಿದ್ದಾರೆ, ಯಾರು ಮಾತಾಡಿ ನಮ್ಮ ಸ್ನೇಹಿತರು, ಹನ್ನೆರಡು ಸಾವಿರ ಮಿನಿಮಮ್ ವೇಜಸ್ ಆಕ್ಟ್.
ಆಯ್ತು. ಮತ್ ನೋಡಿ, ನೀವು ಅನುದಾನ, ನೀವು ಯಾವ್ದು ಅರ್ಧ ಗಂಟೆ ಚರ್ಚೆ, ಅನುದಾನ ಕೊರತೆ ಅಲ್ವಾ? ನೀವು ಟೀಚರ್ ಕೇಳಿ ಎಷ್ಟು ಕೇಳುವುದು ಈಗ?
ಅಯ್ಯರಮ್ಮ ಒಂದ್ ನಿಮಿಷ ಕೇಳಿ ಸರ್, ಮಿನಿಮಮ್ ವೇಜಸ್ ಆಕ್ಟ್ ಹದಿನೆಂಟು ಸಾವಿರ ಕೊಡ್ಬೇಕು.
ಕೇಳಿ ಕೇಳಿ ಆಯ್ತು, ಅದಕ್ಕೆ ಅದು ಬೇರೆ ಸಬ್ಜೆಕ್ಟ್ ತಂದಿ ನೀವು ನೀವು ಎದುರು ಯಾಕೆ ಮಾತಾಡ್ತೀರಿ?
ನೀವು ಕೂಲಿ ಮಾಡೋ ಹದಿನೆಂಟು ಸಾವಿರ ಕೊಡ್ತೀರಿ, ಹನ್ನೆರಡು ಸಾವಿರ ಸಂಬಳ ಕೊಡೋದು ಏನಂತ?
ಈಗ ಈ ಈ ಸಬ್ಜೆಕ್ಟ್ಗೆ ಬರ್ತದೆ ಅದು, ಇದಕ್ಕೆ ಬರ್ತದ?
No that is also that is the most important in development scheme and education, health.
I understand, but that does it come under this?
ಅದನ್ನು ದಯಮಾಡಿ ಮಾಡ್ಬೇಕಾಗ್ತದೆ.
ನಿಮ್ಗೆ ಗೊತ್ತಿದ್ದ ಯಾಕೆ ಯಾವ ರೀತಿ ಮಾತಾಡ್ತೀರಿ ನೀವು?
ಇವತ್ತು
ಏನ್ ಬೇಕಾದ್ರೂ ಮಾತಾ ಈ ಅನುದಾನ ಕೊರತೆಗೆ ಸಂಬಂಧ ಮಾತಾಡಿ.
ನಮಗೆ ಈ ಬಯಲುಸೀಮೆಯಲ್ಲಿ ಬಯಲುಸೀಮೆಯಲ್ಲಿ ಮೂವತ್ತೈದು ಲಕ್ಷ ಕೊಡ್ತಾರೆ.
ಅದು ಮಾತಾಡ್ಲಿಕ್ಕಿಲ್ಲ, ದಯವಿಟ್ಟು ಕೂತ್ಕೊಳ್ಳಿ, ಬೇರೆಯವರು ಮಾತಾಡ್ಲಿಕ್ಕಿದ್ದಾರೆ ಅನುದಾನ ಕೊರತೆಗೆ ಸಂಬಂಧಪಟ್ಟಾಗೆ.
ಅದೇ ಕೆ ಕೆ ಆರ್ಗೆ ಒಂಬತ್ತು ಕೋಟಿ ಹತ್ತು ಕೋಟಿ ಕೊಡ್ತಾರೆ. ಬಯಲುಸೀಮೆಗೆ ಯಾಕೆ ಕೊಡ್ತೀರಿ? ನಾವು ಎಪ್ಪತ್ತು ಕ್ಷೇತ್ರ ನಮ್ಮ ಯಾಕೆ ಕಡಿಮೆ ಕೊಡ್ತೀರಿ?
ಓಕೆ
ನಮಗೂ ಸರಿ ಸಮಾನ ಕೊಡ್ಬೇಕು ಅನ್ನೋದು ನಮ್ಮೆಲ್ಲರ ಅನಿಸಿಕೆ.
ಓಕೆ
ಈ ಸಂದರ್ಭದಲ್ಲಿ ಹೇಳ್ತಾ, ಹಾಸ್ಪಿಟಲ್ ಡಾಕ್ಟರ್ ಇಲ್ಲ, ಡಾಕ್ಟರ್ ಹಾಸ್ಪಿಟಲ್ ಡಾಕ್ಟರ್ ಇಲ್ಲ.
ಸರಿ, ಆ ಡಾಕ್ಟರ್ ಕೊಡ್ತಾರೆ. ಈಗ ಅನುದಾನ ಬಗ್ಗೆ ವಿಷಯ ಇಲ್ಲ ಈಗ.
ನಾನು ಸಚಿವರದ್ದು ಎರಡ್ ಸರಿ ನಾನು ಕೇಳ್ಕೊಂಡಿದ್ದೀನಿ, ಹದಿಮೂರು ಜನಕ್ಕೆ ಮೂರ್ ಜನ ಅವ್ರೆ, ಎಲ್ಲಿಗೆ ಹೋಗ್ಬೇಕು ಜನ?
ಆಯ್ತು, ನೀವು ಅನುದಾನ ಕೊರತೆಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಅದ that is ಡೆವಲಪ್ಮೆಂಟ್ ಅಂದ್ರೆ ಅದೇ ಅಲ್ವಾ? ಅದು ಸರ್ವಿಸ್ ಮಾಡದೇ ಇದ್ರೆ ನಾವೇನ್ ಮಾಡ್ಬೇಕು ಈಗ?
ಡೆವಲಪ್ಮೆಂಟ್ ಅದು ಅದಕ್ಕೆ ನೀವು ನೋಡಿ, ಆಸ್ಪತ್ರೆ ಕೊರತೆ ಬೇರೆ, ಮತ್ತೆ ಅನುದಾನಕ್ಕೆ ಸಂಬಂಧಪಟ್ಟಾಗೆ ವಿಚಾರ.
ಅಂಗನವಾಡಿ
ಅದಕ್ಕೆ
ಅದನ್ನ ಮಾತಾಡ ಹೋದ್ ಸರಿ ಕೊಡ್ಲಿಲ್ಲ ನನಗೆ.
ಕೃಷ್ಣಪ್ಪರವ್ರೆ, ಆಯ್ತು, ನೀವು ಅಂಗನವಾಡಿ ಇದೆಲ್ಲ ನೀವು
ಅಂಗನವಾಡಿ ಅಂಗನವಾಡಿ ಅಧ್ಯಕ್ಷರೇ, ಅಂಗನವಾಡಿ ಸೋರ್ತವೆ, ಸಣ್ಣ ಸಣ್ಣ ಮಕ್ಕಳು ಹೋಗೋದು ಸ್ಕೂಲ್ಗೆ, ಅಂಗನವಾಡಿ ಸೋರ್ತವೆ. ಅಂಗನವಾಡಿ ರಿಪೇರಿ ಅದು ಡೆವಲಪ್ಮೆಂಟ್ ಅಲ್ವಾ?
ಹ್ಮ್
ಸ್ಕೂಲ್ ರಿಪೇರಿ ಡೆವಲಪ್ಮೆಂಟ್ ಅಲ್ವಾ? ಇವತ್ತು ಏನಾಗಿ ಏನ್ ಡೆವಲಪ್ಮೆಂಟ್ ಅಂತ ನಾವು ತಗೋಬೇಕೀಗ? ನೀವು ಕೂಡ ಎರಡು ಎರಡ್ ಸಾವಿರ ರೂಪಾಯಿಗೆ ನಾವು ಬಂದು ಕೂತ್ಕೋಬೇಕಿಲ್ಲಿ, ಸಂಜೆವರೆಗೂ ಭಾಷಣ ಮಾಡ್ಬೇಕು. ನೀವು ಹತ್ತು ಗಂಟೆಗೆ ಬನ್ನಿ ಅಂತ ಹನ್ನೊಂದುವರೆಗೆ ಬರ್ತೀರಿ, ಇದಕ್ಕೆ ನಾವು ಬರ್ಬೇಕು ಇಲ್ಲಿಂದ ನಾನೂರೈವತ್ತು kilometre. What is the use?
Okay,
ಹಂಗಾಗಿ ನಾನು ಹೇಳ್ತೀನಿ, ಏನು ನಮ್ಮ ತಂದೆಯವ್ರು ಮಾತಾಡ್ತಿದ್ರು ಬಹಳಷ್ಟು ಡೆವಲಪ್ಮೆಂಟ್.
ನಿಮ್ಗೆ ಎಷ್ಟಾದ್ರೂ ಮಾತಾಡ್ಲಿಕ್ಕೆ ಸಿಕ್ಕಿದ್ದು ಏನು ಕಾಯ್ತಿದ್ದಾರಲ್ಲ ಈಗ, ಕೂತ್ಕೊಳ್ಳಿ ಈಗ.
ಯಾವ ಗೊಲ್ರಟ್ಟಿ ಒಂದು ರೂಪಾಯಿ ಕೊಟ್ಟಿಲ್ಲ. ನಮ್ಮಲ್ಲಿ ಐವತ್ತಾರು ಗೊಲ್ರಟ್ಟಿ ನಮ್ಮ ಕ್ಷೇತ್ರದಲ್ಲಿ ಒಂದು ರೂಪಾಯಿ ಕೊಟ್ಟಿಲ್ಲ.
ಓಕೆ ಸರಿ, ಓಕೆ
ಅದು ಡೆವಲಪ್ಮೆಂಟ್ ಅಂತೀರಾ? ಹಾಗೆ ಏನು ಇವತ್ತು ಸಾಮಾನ್ಯವಾಗಿ ರಸ್ತೆ ಮುಚ್ಚಕ್ಕಾಗ್ಲಿ, ಡೆವಲಪ್ಮೆಂಟ್ಗಾಗ್ಲಿ, ಸ್ಕೂಲ್ಗಾಗ್ಲಿ, ಕಾಲೇಜ್ಗಾಗ್ಲಿ, ನಾನು ಮಾನ್ಯ ಮುಖ್ಯಮಂತ್ರಿ ಒಂದು ಲೆಟರ್ ಕೊಟ್ಟೆ, ಒಂದು ಡಿಪ್ಲೊಮಾ ಕಾಲೇಜ್ ಕೊಡಿ ಸ್ವಾಮಿ ಅಂತ.
ಆಯ್ತು ಆಯ್ತು, ಮತ್ತೆ ಅದು
ಬರೋ ವರ್ಷ ಕೊಡ್ತೀರಿ, ಅದೇ ಈ ವರ್ಷ ಮಕ್ಕಳು ಓದೋದ್ ಬೇಡವಾ?
ಆಯ್ತು ಆಯ್ತು,
ಒಂದು ಲಾ ಕಾಲೇಜ್ ಕೊಡಿ ಅಂದ್ರೆ ಬರೋ ವರ್ಷ ಕೊಡ್ತಿದ್ರು. ಓದೋದ್ ಬೇಡವಾ ಅಧ್ಯಕ್ಷರೇ ಮಕ್ಕಳು?
ಅದು ಹಿಂದೆ ಆಲೋಚನೆ ಮಾಡ್ಲಿಲ್ವಾ?
ಮತ್ತೆ what is the meaning of government?
Okay, ಈಗ ಅನುದಾನ ಬಗ್ಗೆ ಮಾತಾಡ್ಲಿ.
ಸರ್ಕಾರ ಅಂದ್ರೆ ಏನು? ಸರ್ಕಾರ ಅಂದ್ರೆ ಏನು ಅಧ್ಯಕ್ಷರೇ?
ಓಕೆ
ಇವೆಲ್ಲ ಮುಖ್ಯವಾದ ಡೆವಲಪ್ಮೆಂಟ್ ಆಂಗಲ್ ಅಲ್ವಾ?
ಸರಿ,
ಹಾಗಾಗಿ ಈ ಸರ್ಕಾರದಲ್ಲಿ ಡೆವಲಪ್ಮೆಂಟ್ ಬಿಗ್ ಝೀರೋ, ಏನೇನು ಆಗಿಲ್ಲ.
ಅಷ್ಟೇ
ಬೆಳಿಗ್ಗೆ ಏನಪ್ಪಾ ಅಂದ್ರೆ ಗ್ಯಾರಂಟಿ ಕೊಡ್ತೀವಿ ಅಂತಾರೆ, ಅದ್ಯಾರೋ ಫೋರ್ ಕೊಡ್ಸಿ ಅಂತ ಪುಣ್ಯಾತ್ಮಗೀತೆ ಅದನ್ನೊಂದು ತೋರ್ಸಿದ್ರು.
ಆಯ್ತು. ಓಕೆ ಆಯ್ತು ಕೃಷ್ಣ, ಸಾಕಲ್ಲ ಇದನ್ನ.
ಮತ್ತಾರೋ ಒಬ್ರು ಸ್ಕೂಟರ್, ಅದು ಬಿಟ್ರೆ ಯಾವ ಡೆವಲಪ್ಮೆಂಟ್ ನಾವು ಕಾಣ್ತಾ ಇಲ್ಲ.
ಈಗ ಬೇರೆಯವ್ರು ಕೂಡ ಮಾತಾಡ್ಬೇಕಲ್ಲ,
ಬೆಳಗಿನ ಸಂಜೆ ನನ್ಗೆ ನಿಜವಾಗಿಯೂ ದೇವರಾಜ ಸರ್ಕಾರದಲ್ಲಿ ನಾನು ಅಸೋಸಿಯೇಟ್ ಸರ್ಕಾರದಲ್ಲಿ ಇವೆಲ್ಲ ಇಂಥ ಇಂಥ ಕಂಜೂಸ್ ಸರ್ಕಾರ ನಾವು ನೋಡ್ಲೇ ಇಲ್ಲ.
ಕರೆಕ್ಟ್. ಈಗ
The really ಕಂಜೂಸ್ ಗವರ್ಮೆಂಟ್.
okay, ನರೇಂದ್ರ ಸ್ವಾಮಿ ಅವ್ರು ಮಾತಾಡಿ, ನೆಕ್ಸ್ಟ್ ಸುರೇಶ್ ಗೌಡ್ರು.
ಅಧ್ಯಕ್ಷ,
ಒಂದು ಸೆಕೆಂಡ್, ನಾನೆಲ್ಲ ಸದಸ್ಯರು ಹೇಳಿದಿಷ್ಟೇ, ನಮ್ಗೆ ದೀರ್ಘ ಮಾತಾಡ್ಲಿಕ್ಕೆ ಆಗಲ್ಲ, ಯಾಕಂತ ಹೇಳಿದ್ರೆ ಸಮಯ ನೆಕ್ಸ್ಟ್ ಬೇರೆ ಸಬ್ಜೆಕ್ಟ್ ಹೋಗ್ಬೇಕು.
ನಿಯಮ ಅರವತ್ತೊಂಬತ್ತರ
ನೀವು ಮಾತಾಡುವಾಗ ಈಗ ಅನುದಾನ ಕೊರತೆಗೆ ಸಂಬಂಧಪಟ್ಟ ಏನು ನೀವು ಶಿಕ್ಷಣ ಚರ್ಚೆ ತಂದಿದ್ದೀರಿ, ಅದಕ್ಕೆ ಸೀಮಿತವಾಗಿ ನಾಲ್ಕೈದು ಪಾಯಿಂಟ್ ಎಲ್ಲರಿಗೆ ಪ್ರಯೋಜನ ರೀತಿ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರು ಕೇಳಿದ್ದಾರೆ,
ಅವ- ಅವಕಾಶಕ್ಕ
ಕೊಡ್ತೇನೆ ಈಗ ಮೂರು ಜನ
ಅವಕಾಶಕ್ಕಾಗಿ ಧನ್ಯವಾದಗಳು. ಇಲ್ಲಿ ವಿರೋಧ ಪಕ್ಷದ
ಅಲ್ಲ, ಅವ್ರಿಗೆ ಅವ್ರು ಹೇಳಿದಾಗ ಏನು ನೀವು ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ.
ವಿರೋಧ ಪಕ್ಷದ ಶಾಸಕರ ಮಾತನ್ನ ನಾನು ಎಲ್ಲವನ್ನೂ ಕೇಳಿದೆ.
ಆಯ್ತು, ಅದು ನೋಡಿ, ನೀವು ನಿಮ್ಮ ವಿಚಾರ ಮಾತ್ರ.
ಹೌದು, ಈಗ ನಮ್ಮ ಸರ್ಕಾರ.